ಸರಬರಾಜು ನೌಕರಿಗೆ ಯಾಕೆ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ? ನಾವೇನು ಪಾಪ ಮಾಡಿದೀವಿ? ನಮ್ಮ ಕೆಲಸ ಮುಖ್ಯ ಅಂತೀರಿ ನೀವು. ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಎಲ್ಲ ನಗರಗಳಲ್ಲಿ ಕಚೇರಿಗಳಲ್ಲಿ ಹೊಗಳ್ತಾ ಇರ್ತೀರಿ ಅಧಿಕಾರಿಗಳು. ಆದ್ರೆ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ನಮ್ದು ಒಂದೇ ಒಂದು ಡಿಮ್ಯಾಂಡು, ನೇರ ಪಾವತಿ ಮಾಡಿ, ನೇರ ನೇಮಕಾತಿ ಮಾಡಿ, ಗುತ್ತಿಗೆ ಪದ್ಧತಿನ ರದ್ದು ಮಾಡಿ. ಸರ್ಕಾರ ಆದೇಶಗಳಲ್ಲಿ ನೀವು ಕೊಟ್ಟಿದ್ರೆ ಹೊರತು ನಮ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಕರ್ನಾಟಕ ರಾಷ್ಟ್ರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಡವರ ಮುಖ್ಯಮಂತ್ರಿ, ಅಹಿಂದ ಮುಖ್ಯಮಂತ್ರಿ, ನೀವೆಲ್ಲರಿಗೂ ಒಳ್ಳೇದೇ ಮಾಡ್ತಾ ಇದ್ರ ಅಂತ ನಮ್ಗೆ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀವಿ. ಆದ್ರೆ ನಾವು ಈ ನೀರು ಸರಬರಾಜು ನೌಕರು ಯಾರು ಅನ್ಕೊಂಡಿದ್ದೀರಿ? ಕೇವಲ ನೀವು ಕೂಡ ಹದಿಮೂರು ಹದಿನೈದು ಸಾವಿರ ಸಂಬಳಕ್ಕೆ ದಿನಪೂರ್ತಿ ಕೆಲಸ ಮಾಡ್ತೀವಿ. ಅರ್ಧ ರಾತ್ರಿ ಕರೆದ್ರು ರಾಜ್ಯದ ಮೂವತ್ತೊಂದು ಜಿಲ್ಲೆಯ ನಮ್ಮೆಲ್ಲ ನೀರು ಸರಬರಾಜು ಕೂಡ ನೌಕರು ಕೂಡ ನಿಮ್ ನಿಮ್ ಜಿಲ್ಲೆಯಿಂದ ಸಂಘಟನೆ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ನಂತರ ಹದಿನೈದನೇ ತಾರೀಕು ಚಲೋ ಬೆಂಗಳೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತಲ್ಲಿ ತಮ್ಮೆಲ್ಲರಿಗೂ ಕೂಡ ಆರು ಸಾವಿರ ನಮ್ಮ ನೀರು ಸರಬರಾಜು ನೌಕರಿಗೆ ಮಾಧ್ಯಮದ ಹಣದ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.
ಹೋದ್ರೂ ಕೊಡಕ್ ಬರಲ್ಲ ಅಂತ ಹೇಳಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್. ಅಂದ್ರೆ ರಾಜ್ಯ ಸರ್ಕಾರದ ರದ್ದು ಮಾಡಿದ ಆದೇಶಕ್ಕೂ ಬೆಲೆ ಇಲ್ಲ, ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಇಲ್ಲ, ಕಾರ್ಮಿಕ ಇಲಾಖೆಯ ಆಯುಕ್ತರು ಏನು ಆದೇಶ ಕೊಟ್ಟಿದ್ದಾರೆ, ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ದು ಅದಕ್ಕೂ ಸಹ ಮಾನ್ಯತೆ ಕೊಡ್ತಾ ಇಲ್ಲ. ಅಂದಮೇಲೆ ಎಲ್ಲಾ ಕಾನೂನು ಗಾಳಿಗೆ ತೂರಿರ್ತಕ್ಕಂಥವ್ರು ಇವರು ಅಧಿಕಾರಿಗಳೇ, ನೌಕರರಲ್ಲ ಸರ್. ಇಷ್ಟೆಲ್ಲ ಆದ್ರೂ ಸಹ ಇವತ್ತು ನ್ಯಾಯದ ಆದೇಶಕ್ಕೂ ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಇದೇ ಆದೇಶದ ಮೇಲೆ ಮೈಸೂರು ಮಹಾನಗರ ಪಾಲಿಕೆ ಒಂದಕ್ಕೆ ಮಾತ್ರ ಜಾರಿಗೊಳಿಸ್ತಾರೆ. ಮೈಸೂರು ಮಹಾನಗರ ಪಾಲಿಕೆ ಒಂದಕ್ಕೆ ಮಾತ್ರ ಹೊರಗುತ್ತಿಗೆ ಪದ್ಧತಿ ರದ್ದುಗೊಳಿಸಿ ಈ ಆದೇಶದ ಮೇಲೆ ಸಮಾನ ಕೆಲಸ ಸಮಾನ ವೇತನ ಕೊಡ್ತಾರೆ. ಆದ್ರೆ ಉಳಿಕೆ ರಾಜ್ಯದ ಇರ್ತಕ್ಕಂಥ ಮಹಾನಗರ ಪಾಲಿಕೆಗಳು ಯಾವುದೇ ಮಹಾನಗರ ಪಾಲಿಕೆಗೆ ಸಮಾನ ವೇತನ ಕೊಡಲ್ಲ. ಅದು ನಿಮ್ಗೆ ಜಾರಿಗೊಳಿಸಿ, ಅದನ್ನು ಜಾರಿಗೊಳಿಸಿದ್ರೆ ಸಾಕು ನಮಗೆ. ಅದೇ ತರ ಇನ್ನು ನಗರ ಸ್ಥಳೀಯ ಸಂಸ್ಥೆಗಳು, ನಗರಸಭೆ, ಪುರಸಭೆ ಏನಿದೆ ಆ ನೌಕರರು ಸಹ ಯಾರು ಸಹ ಈಗ ದಿನಗೂಲಿ ಅಂತ ಯಾವ್ದು ವರ್ಗಕ್ಕೆ ಯಾವ್ದು ಯಾವ ನೌಕರು ವರ್ಗಕ್ಕೆ ಕೊಡ್ಬೇಕು ಅಂದ್ರೆ ಸರ್, ಕಾರ್ಮಿಕರ ಕಾಯ್ದೆ ಪ್ರಕಾರ ಯಾವ್ದೋ ಒಂದು ವಾರಕ್ಕೋಸ್ಕರ ಕೆಲಸ ಮಾಡ್ತಾನೆ ನೌಕರ, ಅವನ್ನ ಗುತ್ತಿಗೆ ತಗೋಬೇಕು. ಈ ನೀರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೀರು ಬಿಡತಕ್ಕಂಥದ್ದು ಯಾವುದೇ ಒಂದಿಸಿ ಕೆಲಸ ನೀರು ಬಿಡೋದಲ್ಲ ಸರ್, ಅದು ಆ ಜೀವನ ಪರ್ಯಂತ ಅದು ನೀರು ಸರಬರಾಜು ವ್ಯವಸ್ಥೆ ಆಗ್ಲೇಬೇಕದು.
ಬೆಂಬಲ ನೀಡಬೇಕಾಗಿ ಮತ್ತು ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ಈ ಮೂಲಕ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.
ಕೂಡ ಮಾಡೋಕ್ಕಾಗ್ತಾ ಇಲ್ಲ.
ನಾವು ಒಂದೇ ಒಂದು ಒಳ್ಳೆ ರೀತಿ ಜೀವನ ಕೂಡ ನಾವು ಮಾಡೋಕ್ಕಾಗ್ತಾ ಇಲ್ಲ ಮತ್ತು ಸ- ಸಮರ್ಪಕವಾಗಿ ನಮ್ಮ ಸಂಸಾರ ನಿಯಸಲು ಬಹಳ ಕಷ್ಟಕರವಾಗಿದೆ. ನನ್ನ ನಮ್ಮಂತೆ ನಮ್ಮ ಎಲ್ಲ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರ ಪರಿಸ್ಥಿತಿ ಕೂಡ ಇದೇ ರೀತಿ ಆಗಿದೆ. ಕೆಲವು ಕಡೆ ಎಷ್ಟೊಂದು ನೋವಾಗ್ತಾ ಇದೆ. ದಯವಿಟ್ಟು ತಾವು ಮಲ್ದೇ ಮಲ್ಲೇಶ್ವರ ಮೈದಾನದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ತಾವು ಪೌರ ಕಾರ್ಮಿಕರ ಜೊತೆಯಲ್ಲಿ ನೀರುಗಂಟಿಗಳನ್ನು ಕೂಡ ನಾನು ಕಾಯಮಾತಿಗೊಳಿಸ್ತೀನಿ ಅಂತ ಆಶ್ವಾಸನೆಯನ್ನ ತಾವು ಕೊಟ್ಟಿದ್ರಿ. ನಾವು ಇಷ್ಟು ವರ್ಷ ಆದರೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ನಮ್ಮ ಒಂದು ಏನು ಕರ್ತವ್ಯ ಇದೆ ನಿಷ್ಪಕ್ಷಪಾತವಾಗಿ ನಾವು ನೆರವೇರಿಸ್ತಾ ಬಂದಿದ್ದೀವಿ. ಈಗಲಾದ್ರೂ ತಾವು ನಮ್ಮನ್ನ, ನಾವು ಕೂಡ ಒಬ್ಬ ಕಾರ್ಮಿಕ ವರ್ಗದ ನಮ್ಮನ್ನು ಕೂಡ ಒಂದು ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಆ, ನಮ್ಮನ್ನ ಒಂದು ಸಕ್ರಮತಿಗೊಳಿಸ್ಬೇಕು, ಇಲ್ಲ ನಮ್ಮನ್ನು ನೇರ ಪಾವತಿಗೆ ತಂದು ನೇರ ನೇಮಕಾತಿ ಮಾಡಬೇಕು. ದಯವಿಟ್ಟು ಆ, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಪೌರ ಕಾರ್ಮಿಕರು ಮತ್ತು ನೀರು ಸರಬರಾಜು ವಿಭಾಗ ಇವತ್ತು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ತಾವು ಕೂಡ ಸಾರ್ವಜನಿಕರಿಗೆ ಬೆಳಿಗ್ಗೆ ಎದ್ರೆ ಸಾರ್ವಜನಿಕ ದಿನನಿತ್ಯ ಕಾರ್ಯಕ್ರಮಗಳಾದಂತ ಇವತ್ತು ನೀರು ಎಷ್ಟು ಅವಶ್ಯಕತೆ ಅನ್ನೋದು ತಮಗೂ ಕೂಡ ಗೊತ್ತಿರಬೇಕು. ಇಷ್ಟನ್ನು ಹೇಳಿ ನಮ್ಮ ಎಲ್ಲ ಏನು ಪು- ನಮ್ಮ ನೀರು ಸರಬರಾಜು ವಿಭಾಗದವರಿದ್ದಾರೆ ಅವರನ್ನ ಬಿಟ್ಟು ಅವ್ರ ಒಳಗಡೆ ನಮ್ಮ ಒಂದು ಏನು ಮುಷ್ಕರದ ಅನ್ನೋ ಒಂದು ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಅನಿವಾರ್ಯವಾಗಿ ನಾವು ಮುಷ್ಕರ ಮಾಡೋದು ಇವತ್ತು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ನೌಕರಿಗೂ ಕಾರ್ಮಿಕರಿಗೂ ಒಳ್ಳೇದು ಮಾಡ್ಬೇಕಾಗಿ ಈ ಸಭೆಯಲ್ಲಿ ಕೇಳ್ಕೊ.